ಪಠಣೆ ಮಾಡ್ತಾ ಭಜನೆ ಹಾಡುಗಳನ್ನು ಹೇಳ್ತಾ ಇರ್ತಾರೆ. ಶ್ರೀರಾಮನ ಮೂರ್ತಿಗೆ ಹೂವಿನ ಅಲಂಕಾರ ಮಾಡ್ತಾರೆ. ಹಾಗೆ ನೈವೇದ್ಯಕ್ಕೆ ಮೇನಾಗಿ ಪಾನಕ ಮತ್ತು ಮಜ್ಜಿಗೆಯನ್ನು ಮಾಡಲಾಗುತ್ತೆ. ಹಾಗೆ ಕರ್ನಾಟಕದಲ್ಲಿ ಕೋಸಂಬರಿಯನ್ನು ಸಹ ನೈವೇದ್ಯಕ್ಕೆ ಇಡ್ತಾರೆ. ವಿಶೇಷವಾಗಿ ಇಂದು ಅಯೋಧ್ಯೆಯಲ್ಲಿ ಭವ್ಯ ಉತ್ಸವ ಮತ್ತು ಶೋಭಾಯಾತ್ರೆಯನ್ನು ನಡೆಯುತ್ತೆ. ಭಕ್ತರು ಉಪವಾಸವನ್ನು ಮಾಡಿ ರಾಮನ ಜನ್ಮ ಕಾಲದ ಸಮಯದಲ್ಲಿ ಮಂಗಳಾರತಿಯನ್ನು ಮಾಡ್ತಾರೆ. ರಾಮನವಮಿಯ ಸಂದೇಶ ಇದೆ, ನಾವು ಏನಕ್ಕೆ ಇವತ್ತು ಮಾಡಬೇಕು ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ಧರ್ಮದ ಮಾರ್ಗದಲ್ಲಿ ನಿಲ್ಲೋದು ಎಷ್ಟು ಕಷ್ಟ ಆಗಿರಲಿ, ಆದರೆ ಅದು ನಿಜವಾದ ಯಶಸ್ಸನ್ನು ತಂದು ಕೊಡುತ್ತೆ. ರಾಮನ ಬದುಕು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿರುತ್ತೆ. ಅವರ ಬಾಳಲ್ಲಿ ಒಂದೂ ತಪ್ಪಿಲ್ಲದೆ ಎಲ್ಲರ ಕಲ್ಯಾಣದ ನಿಟ್ಟಿನಲ್ಲಿ ನಡೆದು ಮಾದರಿಯಾಗಿದ್ದಾರೆ ಶ್ರೀರಾಮಚಂದ್ರ.
ಸೊ ಈ ರಾಮನವಮಿಯು ನಮಗೆ ಸಂತೋಷ, ಆರೋಗ್ಯ ಮತ್ತು ಶಕ್ತಿ, ನೆಮ್ಮದಿ ನೀಡಲಿ ಅಂತ ಹೇಳಿ ತಿಳ್ಕೊತ, ಇವತ್ತಿನ ಈ ಪವಿತ್ರ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಪ್ರೀತಿ, ಶಕ್ತಿ ಮತ್ತು ಶ್ರದ್ಧೆಯ ಬೆಳಕು ಹರಡಲಿ ಅಂತ ಕೇಳ್ತಾ, ದಯವಿಟ್ಟು ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಇನ್ನಷ್ಟು ರೀತಿಯ ವಿಷಯಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. Thank you.